ಬೆನ್ನುರಿ ಕಾಟ ಇರೋದ್ರಿಂದ ಆಗಲಿಲ್ಲ.
ಹೇಗೆ ಪ್ರಾಕ್ಟೀಸ್ ನಿಮ್ದಿಲ್ಲ ಅನ್ನೋದು ಹೇಳ್ತಾ ಇದ್ರು ಪ್ರತಿದಿನ.
ಪ್ರತಿನಿತ್ಯ ನನಗೆ ಏನಾದರೂ ಸ್ವಲ್ಪ ಇದಿದ್ರೆ ಹೊರಗಡೆ ಈಗ ಟೂರ್ ಮೇಲೆ ಇದ್ದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರೋದು. ಇಲ್ಲ ಅಂತಂದರೆ ಯೋಗ ನಿತ್ಯ ನಿರಂತರ, ಬರೀ ನಂದೊಬ್ಬಳದೇ ಅಲ್ಲ, ನಮ್ಮ ತಾಯಿ ಇನ್ಸ್ಪಿರೇಷನ್ ಮಾಡ್ತಾರೆ, ಯೋಗ ಮಾಡಮ್ಮ ಯೋಗ ಮಾಡಮ್ಮ ಅಂತ. ಸೊ ಮನೆಯಲ್ಲಿ ಐದು ಜನ ಅಕ್ಕ ತಂಗಿಯರು, ತಾಯಿ ಎಲ್ಲರೂ ಕೂತ್ಕೊಂಡು ಯೋಗ ಮಾಡೋದು ಒಂದು ಪರಂಪರೆನೇ ಆಗ್ಬಿಟ್ಟಿದೆ. ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಯೋಗ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ.
ಅಂದರೆ ಟ್ರೈನಿಂಗ್ ಎಲ್ಲ ತಗೊಂಡು
ಹೌದು, ಐದು ಶಿಬಿರ, ರಾಮದೇವ್ ಬಾಬಾಜಿಯವರ ಐದು ಶಿಬಿರವನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಅವರ ಐದು ದಿನದ ಶಿಬಿರ ಇರುತ್ತೆ ಅಂತ ಐದು ಶಿಬಿರವನ್ನು ನಾವು ಅಟೆಂಡ್ ಮಾಡಿದ್ದೀವಿ.
ಬಿ ಆರ್ ಪಾಟೀಲ್ ಆಡಿಯೋ ಬಗ್ಗೆ ಏನಾರು ಅಪ್ಡೇಟ್ ಆಯ್ತಾ ಮೇಡಮ್? ತಿಳ್ಕೊಂಡ್ರೆ ಏನು ಹೇಳಿದ್ರು?
ನಾನು ಈ ಮಾತಿನ ಬಗ್ಗೆ ಜಾಸ್ತಿ ಮಾತನಾಡೋಕ್ಕೆ ಅಥವಾ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಲಿಕ್ಕೆ ಬಯಸೋದಿಲ್ಲ.
ಯಾಕೆ ಮುಜುಗರ ಆಗ್ತಾ ಇದೆಯಾ ಅಂತ?
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ನಾನು ಬಯಸೋದು.
ವಿಪಕ್ಷಗಳಿಗೆ ಒಂದು ಆಹಾರ ಆಯ್ತಲ್ಲ ಅಂತ ಮಾತಾಡಿ ಆಡಿಯೋ.
ಆಡಿಯೋ Bjp
ಇದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದಿಲ್ಲ.
ಮೇಡಮ್, ಸುನಿಲ್ ಕುಮಾರ್ ಒಂದು ಟ್ವೀಟ್ ಮಾಡಿದ್ದಾರೆ ನಿನ್ನೆ ಚಕ್ರವರ್ತಿ ಸೂಲಿಬೆಲೆಯ ವಿಷಯದಲ್ಲಿ ಮುಂದುವರೆದ ಭಾಗ ಆಗಿದೆ.
ಚಕ್ರ
ನಿಮಗೆ ಆ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆ ಇಲ್ಲ.
ನೈತಿಕ ಅಧಿಕಾರ ಇಲ್ಲ,
ನೈತಿಕತೆ ಅಂದರೆ ಏನು?
ಅಂಗನವಾಡಿ ಎಷ್ಟಿದೆ?
ನೈತಿಕ ಅಧಿಕಾರ ಇಲ್ಲ ಅನ್ನುವಂಥದ್ದು.
ನೈತಿಕ
ನೈತಿಕತೆ ಅಂದ್ರೆ ಏನು? ನೈತಿಕ ಅಧಿಕಾರ ಅಂದ್ರೆ ಏನು? ಇವ್ರಿಗೊಬ್ಬರಿಗೆ ಅಧಿಕಾರ ಬರೆದು ಕೊಟ್ಟಿದೀಯಾ? ಸುನಿಲ್ ಕುಮಾರ್ ಅವ್ರಿಗೆ ಅಧಿಕಾರ ಬರೆದು ಕೊಟ್ಟಿದೀಯಾ? ಏನು ಹಸ್ತಾಂತರ ಮಾಡಿದ್ಯಾ? ನೈತಿಕತೆ ಅನ್ನೋ ಅರ್ಥ ಹೇಳಿ ಅವ್ರು ಮೊದಲು. ಒಬ್ಬ ಮಹಿಳೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನೈತಿಕತೆ ಇಲ್ಲ ಅಂತಂದ್ರೆ ನೈತಿಕತೆಯ ಅರ್ಥವನ್ನ ಬಿಡಿಸಿ ಹೇಳಿ, ಅದಕ್ಕೆ ಉತ್ತರ ಕೊಡ್ತೀನಿ.
ಅಂಗನವಾಡಿ ಎಷ್ಟಿದೆ ಅಂತ ಹೇಳಿ ನೀವು ಅಂತ ಇಂಥ ವಿಷಯ ಮಾತಾಡ್ಲಿಕ್ಕೆ ಬರಬೇಡಿ ಅಂತ
ಅರವತ್ತೊಂಬತ್ತು ಸಾವಿರ ಅಂಗನವಾಡಿ ಕಟ್ಟಡಗಳಿದಾವೆ, ಹನ್ನೆರಡು ಸಾವಿರ ಬಾಡಿಗೆ ಇದ್ದಾವೆ. ಎಷ್ಟು ಬೇಕಂತೆ ಅವ್ರಿಗೆ? ನನ್ನ ಇಲಾಖೆ, ಅವ್ರ ಇಲಾಖೆ, ಅವ್ರದ್ದು ಮಿನಿಸ್ಟರ್ ಆಗಿದ್ರಲ್ಲ, ಆ ಇಲಾಖೆ ಬಗ್ಗೆ ಹೇಳ, ನಾಲ್ಕು ನಿಗಮದ್ದು ಏನೇನಿದೆ ಅಂತ ಅವ್ರದ್ದು, ಅವ್ರ ಬಗ್ಗೆ ಮಾತನಾಡ್ಲಾ?
ಕಾರ್ಕಳ
ನನ್ನ ಇಲಾಖೆ ಬಗ್ಗೆ ಕೇಳ್ತಾ ಇದ್ದಾರೆ, ಬನ್ನಿ ಅಂತ ಹೇಳಿ. ಉಡುಪಿಗೆ ಯಾವಾಗಿದ್ರು ಬರ್ತಾ ಇರ್ತೀನಿ, ಬನ್ನಿ ಅಂತ ಹೇಳಿ. ನನ್ನ ಇಲಾಖೆ ಬಗ್ಗೆ ಅವ್ರಿಗೆ ಏನೇ ಡೀಟೇಲ್ಸ್ ಬೇಕಾದರೂ ಬನ್ನಿ ಅಂತ ಹೇಳಿ. ಅರವತ್ತೊಂಬತ್ತು ಸಾವಿರ ನಮ್ಮ ಅಂಗನವಾಡಿಗಳಿದ್ದಾವೆ. ಹ್ಞೂ ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳಲ್ಲಿ ನಾಲ್ಕು ಸಾವಿರ ಮಿನಿ ಅಂಗನವಾಡಿಗಳಿದ್ದಾವೆ. ಅಷ್ಟೇ ಪ್ರಮಾಣದಲ್ಲಿ ಕಾರ್ಯಕರ್ತರು ಸಹಾಯಕಿಯರಿದ್ದಾರೆ. ಇನ್ನು ಏನು ಡೀಟೇಲ್ಸ್ ಬೇಕು ಅಂತ ಕೇಳಿ ಅವ್ರಿಗೆ. ಎಷ್ಟು ಬಾಡಿಗೆ ಕಟ್ಟಡ ಇದೆ, ಎಷ್ಟು ಸ್ವಂತ ಕಟ್ಟಡ ಇದೆ, ಎಷ್ಟು ನಗರದಲ್ಲಿದೆ, ಎಷ್ಟು ಹಳ್ಳಿಗಳಲ್ಲಿದೆ, ಎಷ್ಟು ಸೋರ್ತಾ ಇದೆ, ಎಷ್ಟು ಹೊಸ ಕಟ್ಟಡಗಳು ಬರ್ತಾ ಇದೆ, ಅವ್ರ ಕ್ಷೇತ್ರದಲ್ಲಿ ಎಷ್ಟು ಕಟ್ಟಡ ಇದೆ, ಮೊದಲು ಅವರು ಅವ್ರು ಏನು ಮಾಡ್ತಾರೆ ಅಂತಂದರೆ, ಭಾಳ ಚಂದ ಮಾತುಗಾರರು ಅವರು, ಭಾಳ ಚಂದ ಮಾತುಗಾರರು ಅವರು. ಅವ್ರನ್ನ ತಮ್ಮನ್ನು ತಾವು ಅತ್ಯಂತ ಬುದ್ಧಿವಂತ ಸರ್ವಜ್ಞ ಅಂತ ತಿಳ್ಕೊಂಡಿದ್ದಾರೆ. ಬೇರೆಯವರೆಲ್ಲರೂ ದಡ್ರು, ಅವರು ತಮ್ಮನ್ನ ತಾವು ಸರ್ವಜ್ಞ ಅಂತ ತಿಳ್ಕೊಂಡಿದ್ದಾರೆ.
ಪರಶುರಾಮ ತಿಂಬಾಕಿ
ಅದು ಮುಂದೆ ಇದೆ ಕತೆ.
ಮೇಡಮ್, ಇದು
ಮೇಡಮ್, ಕರಾವಳಿ ಜಿಲ್ಲೆಯಲ್ಲಿ ನಾಡಿದ್ದು ಒಂದು ಪ್ರತಿಭಟನೆಯನ್ನು ಆಯೋಜನೆ Bjp.
ಎಲ್ಲ ಪಂಚಾಯತ್, ಮಹಾನಗರ ಪಾಲಿಕೆ ಮುಂದೆ Bjp ಯವರು ಕರಾವಳಿಯ ಎರಡು ಜಿಲ್ಲೆಗಳಲ್ಲಿ ಇನ್ನೂರ ಮೂವತ್ತ್ಮೂರು ಪಂಚಾಯತ್, ನಗರಸಭೆ, ಪುರಸಭೆಯ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಹಲವಾರು ಹಕ್ಕೊತ್ತಾಯಗಳನ್ನು
ಹೇಳಿ, ಏನು ಇನ್ನೊಮ್ಮೆ ಹೇಳಿ. ಹ್ಞೂ ಹ್ಞೂ
ನರೇ
ಇಟ್ಕೊಂಡು.
ಕರಾವಳಿಯ ನಿರ್ಲಕ್ಷ್ಯದ ಬಗ್ಗೆ ಸರ್ಕಾರ.
ಪ್ರತಿಭಟನೆ ಸಂವಿಧಾನದಲ್ಲಿ ಸಂವಿಧಾನಬದ್ಧಂತ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆಗೆ ಒಂದು ಪ್ರಾಮುಖ್ಯತೆ ಇದೆ. ಅದರಲ್ಲೂ ವಿರೋಧ ಪಕ್ಷದಲ್ಲಿದ್ದಾರೆ, ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಪ್ರತಿಭಟನೆ ಮಾಡ್ತಾರೆ ಅಂದರೆ ಮಾಡಲಿ. ಬಟ್ ಯಾರು ವಿರುದ್ಧ ಮಾಡ್ತಾರೆ ಅದು ಬೇಕು, ಎತ್ತರ ವಿರುದ್ಧ ಮಾಡ್ತಾರೆ ಅದು ಬೇಕು. ಜಿ ಎಸ್ ಟಿ ತರಲಿಕ್ಕೆ ಅವ್ರ ಕಡೆಯಿಂದ ಆಗಲಿಲ್ಲ, ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ದ್ವಂದ್ವ ನೀತಿಯಿಂದ ಅನ್ಯಾಯ ಆಗ್ತಾ ಇದೆ, ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರಾ? ಅಥವಾ ಅಸಮರ್ಥರಾದಂಥ ಏನು ಇಲ್ಲಿಂದ ಆರಿಸಿ ಚುನಾಯಿತರಾಗಿ ಹೋದಂಥ ಪಾರ್ಲಿಮೆಂಟ್ ಸದಸ್ಯರ ಅಸಮರ್ಥನೆಯ ಬಗ್ಗೆ ಪ್ರತಿಭಟನೆ ಮಾಡ್ತಾರ? ಮೊದಲು ಅದನ್ನು ತಿಳ್ಕೊಳ್ಳಿ. ಅಥವಾ ನರೇಗಾದಲ್ಲಿ ಏನು ಉದ್ಯೋಗ ಖಾತ್ರಿಯಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡಲಿಲ್ಲ ಕಳೆದ ಐದು ತಿಂಗಳದಿಂದ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರ?
ನರೇಗಾದಲ್ಲಿ ಹೇಳ್ತಾರೆ,
ಇದು ಬರೀ ಜನರ ದಿಕ್ಕನ್ನು ತಪ್ಪಿಸುವಂಥ ಒಂದು ಕೆಲಸವನ್ನ Bjp ಇತ್ತೀಚೆಗೆ ಮಾಡ್ತಾ ಇದೆ. ಅವರ ಒಳ ಜಗಳಗಳು, ಅವರ ಪಕ್ಷದ ಆಂತರಿಕ ಕಟ್ಟ ಕಚ್ಚಾಟವನ್ನ ಮುಚ್ಚಿ ಹಾಕ್ಲಿಕ್ಕೆ, ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಇಂಥ ಡ್ರಾಮಾ ಬಾಜಿ ಮಾಡ್ತಾ ಇದೆ ಹೊರತಾಗಿ, ಯಾಕಂದ್ರೆ Bjp ಯ ಕಾರ್ಯಕರ್ತರೇ ಬೇಸತ್ತು ಹೋಗಿದ್ದಾರೆ ಅವರ ಆಂತರಿಕ ಕಚ್ಚಾಟದಿಂದ. ಅವರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಅವ್ರು ಹೋದಲ್ಲಿ ಬಂದಲ್ಲಿ Bjp ಕಾರ್ಯಕರ್ತರು Bjp ಲೀಡರ್ಗಳನ್ನ ಬೈತಾ ಇದ್ದಾರೆ. ಸೊ ಇದನ್ನೆಲ್ಲ ದಿಕ್ ತಪ್ಪಿಸ್ಲಿಕ್ಕೆ ಈ ಹೋರಾಟಗಳು, ಈ ಪ್ರತಿಭಟನೆಗಳು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂತ ಕೆಲಸಗಳು.
ದಕ್ಷಿಣ Kannada ಜಿಲ್ಲೆಯ ಗ್ರಾಮ ಸಭೆಗಳಲ್ಲಿ ತುಳು ಭಾಷೆ ಬಳಸಲಿಕ್ಕಿಲ್ಲ ಅಂತ ಒಂದು ಆದೇಶ ಮಾಡಿದಾರಂತೆ ಅಲ್ಲಿ ಸಿ ತುಳು ಗ್ರಾಮ ಸಭೆ ಆಗುವಾಗ ಸ್ಥಳೀಯ ಭಾಷೆ ಬಳಸಲಿಕ್ಕಿಲ್ಲ ಅಂತ ಆದೇಶ. ಅದರ ಬಗ್ಗೆ ಸದಾನಂದ ಗೌಡರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಭಾಷೆ ಯಾಕೆ ಅವಕಾಶ ಇಲ್ಲ ಅಂತ.
ನಾನು ಸಿ ಒ ಹತ್ರ ನಾನು ಮಾತಾಡ್ತೀನಿ, ಯಾಕಂತಂದರೆ ಅವರಿಬ್ಬರು ಹಿರಿಯರು, ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ರೆ ಇದು ಭಾಷಾ ವಿಚಾರ, ಅದರಲ್ಲೂ ಸ್ಥಳೀಯ ಭಾಷೆಗಳು ಬಹಳಷ್ಟು ಸೂಕ್ಷ್ಮವಾಗಿ ನಾವು ಇವನ್ನ ಅವಲೋಕನೆ ಮಾಡಿ ಮಾತನಾಡಬೇಕಾಗತ್ತೆ. ನಾನು ಸಿ ಒ ಹತ್ರ ನಾನು ಮಾತಾಡ್ತೀನಿ.